ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channelಗೆ ಸ್ವಾಗತ ರೀ. ಇವತ್ತು ನಾನು ಪಾಲಕ್ ಸೊಪ್ಪು ಅಥವಾ ಪಾಲಕ್ ಎಲೆಯನ್ನು ತಗೊಂಡು ಯಾವ ರೀತಿ ಪಕೋಡ ಮಾಡ್ಕೋಬೋದು ಅಥವಾ ಬಜ್ಜಿ ಮಾಡ್ಕೋಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಬಹಳ ಕಡಿಮೆ ಸಾಮಗ್ರಿಗಳಲ್ಲಿ ಸುಲಭವಾಗಿ ಇದನ್ನು ಮನೆಯಲ್ಲೇ ಗರಿ ಗರಿಯಾಗಿ ಮಾಡ್ಕೋಬೋದು ರೀ. ಮಾ ತಿನ್ನಕ್ಕಂತೂ ಬಹಳ ಟೇಸ್ಟ್ ರೀ. ಕುರುಕುರು ಅಂತಂದು ಮಸ್ತ್ ಇರ್ತಾವೆ ರೀ ಸಾಯಂಕಾಲ ಟೀ ಜೊತೆಗೆ. ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನಾನೀಗ ಪಾಲಕ್ ಎಲೆನ ಅದನ್ನು ದಂಟೆಲ್ಲ ಮುರಿದು ಈ ಥರ ನಾನು ಎಲೆ ಎಷ್ಟೇ ತೊಗೊಂಡು ಇದನ್ನು ತೊಳೆದು ಇಟ್ಕೊಂಡಿರೋದ್ರಿ ಸ್ನೇಹಿತರೆ. ಇಷ್ಟೇ ದೊಡ್ಡ ಎಲೆ ಆದರೂ ಸಾಕ್ರಿ, ತೀರ ಸಣ್ಣವಾದ್ರೆ ಪಕೋಡ ಸಣ್ಣವಾಗ್ಬಿಡ್ತಾವ್ರಿ. ನಾನು ಇದಕ್ಕೆ ಬರೀ ಹಸಿ ಕಡಲೆ ಹಿಟ್ಟನ್ನು ತೊಗೊಂಡಾನಿ, ಮತ್ತು ಬೇರೆ ಯಾವುದೇ ಹಿಟ್ಟನ್ನು ಯೂಸ್ ಮಾಡಿಲ್ಲ ರೀ. ಎರಡು ಬೌಲಷ್ಟು ಹಸಿ ಕಡಲೆ ಹಿಟ್ಟನ್ನು ತೊಗೊಂಡಾನಿ ರೀ. ಇದಕ್ಕೆ ನಾನು ಒಂದು ಸ್ವಲ್ಪ ಒಂದು ಒಂದು ಸ್ಪೂನಷ್ಟು ಅಡುಗೆ ಸೋಡಾ ಹಾಕೊಳಕತ್ತಾನ ರೀ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡೆ ರೀ. ಈಗ ಅದಕ್ಕೆ ಒಂದು ಸ್ಪೂನಷ್ಟು ಅಜ್ವಾನ ಹಾಕ್ಕೊಂತಾನೆ ರೀ. ಮತ್ತು ಇದಕ್ಕೊಂದು ಸ್ವಲ್ಪ ಅರ್ಶಿನ ಪುಡಿ ರೀ, ಸ್ವಲ್ಪ ಗರಂ ಮಸಾಲ ಮತ್ತು ಕೊತ್ತಂಬರಿ ಕಾಳಿನ ಪುಡಿ, ಖಾರದ ಪುಡಿ ಹಾಕ್ಕೊಂಡು ಇದಕ್ಕೊಂದು ಸ್ವಲ್ಪ ಕಾದಂತಹ ಎಣ್ಣೆನೂ ಕೂಡ ಇದಕ್ಕೆ ಸೇರಿಸ್ಕೊಂಡು ನೀರು ಹಾಕಿ ಒಂದು ಹದದೊಳಗೆ ಕಲ್ಸ್ಕೊತಾನೆ ರೀ. ತೀರ ಗಟ್ಟಿನೂ ಇರಬಾರ್ದು ರೀ, ತೀರಾ ನೀರೂ ಇರಬಾರ್ದು, ಮೀಡಿಯಮ್ ಹದದೊಳಗೆ ಇದನ್ನು ಕಲಸ್ಕೊಬೇಕ್ರಿ. ಈಗ ನೋಡಿರಿ, ಗರಂ ಮಸಾಲ ಮತ್ತು ಕೊರಿಯಂಡರು ಅಂದರೆ ಕೊತ್ತಂಬರಿ ಕಾಳಿನ ಪುಡಿ ಮತ್ತು ಖಾರದ ಪುಡಿ, ಇದು ಕಾಸು ಕಾಸಿದಂತಹ ಎಣ್ಣೆನ ಹಾಕ್ಕೊಂಡು ಈಗ ನಾನು ಇನ್ನೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೋಡ್ಕೊಂಡು ಹಾಕ್ಕೊಂಡು ಈಗ ಇದನ್ನು ಸ್ವಲ್ಪ ನೀರು ಹಾಕಿ ನಾನು ಒಂದು ಬೀಟರಿಂದ ಚೆನ್ನಾಗಿ ಗಂಟಿರುವಲ್ದಂಗೆ ಕಲ್ಸ್ಕೊತೇನೆ ರೀ. ಒಂದು ಗಂಟು ಇರಬಾರ್ದ್ರಿ, ಅಂದರೆ ನಮ್ಮ ಪಕೋಡ ಭಾಳ ಟೇಸ್ಟಾಗಿ ಬರ್ತಾವೆ ರೀ. ಈಗ ನೋಡಿರಿ, ಈ ಹದ ಇದ್ರೆ ಸಾಕ್ರಿ ನಮ್ಮ ಹಸಿ ಕಡಲೆ ಹಿಟ್ಟು ಪಕೋಡ ಮಾಡೋಕೆ. ಈಗ ನಾನು ಮೊದಲಿಗೆ ಎಣ್ಣೆ ಕಾಯಕಿಟ್ಟಿದ್ರಿ. ಈಗ ಒಂದೊಂದು ಎಲೆಗಳನ್ನು ತೊಗೊಂಡು ನಾವು ಈ ಹಿಟ್ಟೊಳಗೆ ಅದ್ದದ್ದಿ ಎಣ್ಣೆ ಒಳಗೆ ಕರೆದ್ರೆ ನಮ್ಮ ರುಚಿಕರವಾದ ಪಾಲಕ್ ಸೊಪ್ಪಿನ ಅಥವಾ ಪಾಲಕ್ ಎಲೆಯ ಪಕೋಡ ತಿನ್ನಕ್ಕೆ ರುಚಿಯಾಗಿ ರೆಡಿ ಆಗ್ತಾವ್ರಿ. ನೋಡಿರಿ ಸ್ನೇಹಿತರೆ, ಇದನ್ನು ಈ ಥರ ಹೊರಳಾಡ್ಸ್ಕೊಂಡು ಹಿಟ್ಟು ಎಲ್ಲ ಕಡೆ ಚೆನ್ನಾಗಿ ಹತ್ತಂಗೆ ಇದನ್ನು ಎದ್ಕೊಂಡು ಎಣ್ಣೆ ಒಳಗೆ ಒಂದೊಂದಾಗಿ ಕರಿಬೇಕ್ರಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ನನ್ನ ಉತ್ತರ ಕರ್ನಾಟಕ ಚಾನಲ್ನ ಹಿಂಗೆ ಸಪೋರ್ಟ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ ಮತ್ತು ಆಶೀರ್ವಾದ ಮಾಡಿರಿ. ನೋಡಿರಿ ಸ್ನೇಹಿತರೆ, ಈಗ ಪಕೋಡನ ಒಂದೊಂದನ ಪಾಲಕ್ ಎಲೆನ ನಾನು ಈ ಹಿಟ್ಟೊಳಗೆ ಅದ್ದದ್ದಿ ಈ ಥರ ಪಕೋಡ ತಯಾರಿಸಿದ್ರಿ. ನೋಡಿರಿ, ಈಗ ಎಷ್ಟು ಚೆನ್ನಾಗಿ ಕರೆದು ರೆಡಿ ಆದವು ಅಂತ ಭಾಳ ಗರಿ ಗರಿಯಾಗಿ ಬರ್ತಾವ್ರಿ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನೋಡಿರಿ, ನಾನೀಗ ಪಕೋಡ ಮಾಡಿ ಒಂದು ಪ್ಲೇಟಿಗೆ ಹಾಕಿಟ್ಟೇನಿ. ಎಷ್ಟು ಸುಲಭವಾಗಿ ನಮ್ಮ ಪಕೋಡ ಮುರಿತವು ಅಂತಂದು ತಿನ್ನಾಕು ಸೂಪರ್ ಟೇಸ್ಟಾಗಿರ್ತವೆ ರೀ ಸ್ನೇಹಿತರೆ. ನೀವು ಮನೆಯಲ್ಲಿ ಮಾಡಿ ಮಕ್ಳಿಗೆ ಕೊಡ್ರಿ, ಭಾಳ ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ತಾ ಇನ್ನೊಂದು ರೆಸಿಪಿಯೊಂದಿಗೆ ನಮ್ಮ ನಿಮ್ಮ ಭೇಟಿ ಆಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.